ಎಲ್ರಿಗೂ ನಮಸ್ಕಾರ. ಆ, ಈ ಕ್ಷೇತ್ರ ಇದೆಯಲ್ಲ, ಇದು ತುಂಬ ಪ್ರಸಿದ್ಧವಾಗಿರೋದು. ಅಂದರೆ ಕರ್ನಾಟಕದಲ್ಲಿ ತುಂಬ ವಿರಳ ಏಕಶಿಲಾ ಇದರಲ್ಲಿ ಆಂಜನೇಯ ಸ್ವಾಮಿ ವಿಗ್ರಹ ಕೆತ್ತಿರೋದು. ಸೊ ಇದು ಗಟ್ಟಿತನಕ್ಕೆ ಸಾಕ್ಷಿ. ಸೊ ಇಂಥ ಒಂದು ಇದರಲ್ಲಿ ಕಾಕತಾಳೀಯ ಅಂತ ಹೇಳ್ಬೋದು. ಅಷ್ಟೇ ಗಟ್ಟಿಯಾದ ಕಥೆಯನ್ನು ಜಡೇಶ್ ಅವರು ಮಾಡಿದ್ದಾರೆ. ಮತ್ತು ತಂದೆ ಮಗಳ ಕತೆ, ತಂದೆ ಮಗ ಪ್ರೊಡ್ಯೂಸ್ ಮಾಡ್ತಾ ಇರೋದು. ಸೊ ಇದೆಲ್ಲ ನೋಡಿದಾಗ ತುಂಬಾ ಚೆನ್ನಾಗಾಗುತ್ತೆ. ಮತ್ತು ಜಡೇಶ್ ಅವ್ರ ಬಗ್ಗೆ ನನಗೆ ತುಂಬ ಒಲವು. ಏಕೆಂದರೆ ಯಾವಾಗಲೂ ನಾವು ಕತೆಗಾರರ ಬಗ್ಗೆ ಮಾತಾಡ್ತಾ ಇರ್ತೀವಿ. ಒಬ್ಬ ವ್ಯಕ್ತಿ ಹದಿನೈದು ಅವರ್ ಮಲಗ್ತಾನೆ, ಇನ್ನು ಉಳಿದು ಒಂದು ಸ್ವಲ್ಪ ಒಂದು ಐದು ಅವರ್ ಎದ್ದಿರ್ತಾನೆ ಅನ್ನೋದು ಜೆಂಟ್ಲ್ಮೆನ್ ಮಾಡಿದಾಗ ಹೆಂಗೆ ಮಾಡ್ತಾರೆ ಈ ಕತೆ ಅಂದ್ಕೊಂಡು ಬರ್ಸಿದ್ರು. ಆಮೇಲೆ ಒಬ್ಬ ಪಿ ಟಿ ಟೀಚರ್ ಸೋಂಬೇರಿ ಇರ್ತಾನೆ ಅನ್ನೋದನ್ನು ಗುರು ಶಿಷ್ಯರು ಮಾಡಿದ್ರು. ಆಮೇಲೆ ಕಾಟೇರ ಬಗ್ಗೆ ಹೇಳಲೇಬೇಕಾಗಿಲ್ಲ, ನಿಮಗೆ ಗೊತ್ತಿದೆ. ಸೊ ಈ ಥರದ ಗಟ್ಟಿ ಕತೆಗಳನ್ನ ಜಡೇಶ್ ಮಾಡ್ಕೊಂಡು ಬಂದಿದ್ದಾರೆ. ಸೊ ಅವ್ರುಗಳ ಜೊತೆ ನಾವು ರೈಟ್ರುಗಳು, ಅವರು ಒಬ್ಬ ರೈಟ್ರಾಗಿ ನಮ್ಮಗಳನ್ನ ಜೊತೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ನಮ್ಮದು ತುಂಬ ಒಳ್ಳೆ ಜರ್ನಿ. ಮತ್ತು ಯಾವಾಗಲೂ ಮಗಳು ಅನ್ನೋದು ಬಂಗಾರ, ಅದನ್ನು ಬೆಳ್ಳಿ ತೆರೆ ಕೊಡ್ತಾ ಇರೋದು duniya vijay. ಸೊ duniya vijay ದೊಡ್ಡದೇನಲ್ಲ, ತನ್ನ ತಾನೇ ಕುತ್ಕೊಂಡು ಕತೆ ಮಾಡೋದು. ಜೈಮನ್ ಮಗ ಕತೆ ಬರೆದಿದ್ದಾನೆ, Salaga ಬರೆದಿದ್ದಾರೆ, ಭೀಮಾ ಬರೆದಿದ್ದಾರೆ. ಸೊ ಮಗಳಿಗೆ ಕತೆ ಮಾಡೋದೇನು ದೊಡ್ಡದಿರಲಿಲ್ಲ. ಆದರೆ ಜಡೇಶ್ ಅವರು ಆ ಕತೆ ಹೇಳಿದಾಗ ಅದು ಎಷ್ಟು ಚೆನ್ನಾಗಿ ಅವರು ಒಂದೇ ಸಿಟ್ಟಿಂಗಲ್ಲೇ ಓಕೆ ಮಾಡಿದ್ರು. ಇಲ್ಲಮ್ಮ ಮಾಡೋಣಮ್ಮ ಅಂದರು. ಮತ್ತು ಮಾಡೋಣಮ್ಮ ಅಂದಿದ ತಕ್ಷಣ ಸೋಮವಾರ ಕೇಳಿಬಿಟ್ಟು ಮಂಗಳವಾರ ಮಗಳನ್ನ ಕಳಿಸ್ಲಿಲ್ಲ. ಆ ಹುಡುಗಿಗೆ ಜಿಮ್ಮಿಂದ ಹಿಡಿದು ವಾಕಿಂಗಿಂದ ಹಿಡಿದು ಹೆಂಗಿರಬೇಕು, ಹೆಂಗೆ ಪರ್ಫಾರ್ಮೆನ್ಸ್ ಏನು ಅನ್ನೋದನ್ನು ಅಷ್ಟೂ ತಾಲೀಮ್ ತಾಲೀಮ್ ಮಾಡಿ ಕಳಿಸಿದ್ರು. ಮತ್ತು ಸತ್ಯಪ್ರಕಾಶ್ ಸರ್ ಬಗ್ಗೆ ಈ ರಾಜಾಜಿನಗರದವ್ರು ಯಾರು ಬೇಕಾದ್ರೂ ಹೇಳ್ತಾರೆ, ಸಾರಥಿ ಪ್ರೊಡ್ಯೂಸರ್ ಅಂದರೆ ಹೌದು ಅಂತ. ಸೊ ಮಗನ್ನ ಸೂರಜ್ ಗೌಡ್ರನ್ನ ಜೊತೆ ಕರ್ಕೊಂಡು ಜರ್ನಿ ಮಾಡ್ತಾ ಇರೋದು. ಮತ್ತು ಸ್ವಾಮಿ ಅವ್ರ ಬಗ್ಗೆ ಹೇಳಬೇಕಾಗಿಲ್ಲ, ಹರ್ಷ ಅವ್ರ ಸಿನಿಮಾ ಅಂತ ಹೇಳಿದಾಗ ಅಷ್ಟು ರಿಚ್ನೆಸ್ ಇರುತ್ತೆ. ಕೆ ಎಂ ಪ್ರಕಾಶ್ ಅವರು ಒಳ್ಳೆ ಟೀಮ್ ಸೇರಿದೆ ಎಗೈನು. ಸೊ duniya vijay ಅವ್ರಿಗೆ thanks ಹೇಳಬೇಕು. ಒಂದು ಒಳ್ಳೆ ಪಾತ್ರನ ತನ್ನ ಮಗಳ ಮೂಲಕ ಮಾಡಿಸ್ತಾ ಇರೋದು, ಆ ಅಷ್ಟು ಅಚ್ಚುಕಟ್ಟಾಗಿ ಮಾಡಿರೋ ಜಡೇಶ್ ಅವ್ರಿಗೆ, ಅದಕ್ಕೆ ಬಂಡವಾಳ ಹೂಡ್ತಾ ಇರೋ ಸೂರಜ್ ಗೌಡ್ರಿಗೆ ಮತ್ತು ಸತ್ಯಪ್ರಕಾಶ್ ಅವ್ರಿಗೆ ಎಲ್ರಿಗೂ ಒಳ್ಳೇದಾಗಲಿ. ನಿಮ್ಮ ಸಪೋರ್ಟು ಇಡೀ ಟೀಮ್ ಮೇಲಿರಲಿ. ಮತ್ತು ನರಸಿಂಹಣ್ಣನಿಗೆ thank you. ಮತ್ತು ಶಿಶಿರ್ ಅವ್ರಿಗೆ ನಾನು ನಗ್ತಾ ಇರ್ತೀನಿ ಯಾವಾಗಲೂ. ವಿಜಿ ತನ್ನ ಮಗಳಿಗೆ ಯಾವಾಗಲೂ ಹೇಳ್ತಾ ಇರ್ತಾನೆ, ಶಿಶಿರ್ ಅಂತ ಕೂಗಲ್ಲ, ಎಲ್ಲಮ್ಮ ನಿನ್ನ ಬಾಯ್ ಫ್ರೆಂಡು ಅಂತಾನೆ ಕೂಗ್ತಿರ್ತಾರೆ. <laughs> ಸೊ ಅದೊಂದು ಹೆಲ್ತಿ ಇದಿರುತ್ತೆ. ನಾನು ಹೀರೋ, ಇವಳು ಮಗಳು ಅನ್ನೋದೇನು ಇಲ್ಲದೆ ನೀನೊಬ್ಬ ನಟಿಯಮ್ಮ, ನನ್ನನ್ನು ಮೀರಿಸಿ ಮಾಡಬೇಕು ಅನ್ನೋದು ಅವ್ನು ಯಾವಾಗಲೂ ಹೇಳ್ತಿರ್ತಾರೆ. ಸೊ ತುಂಬ ಖುಷಿಯಾಗುತ್ತೆ. ಒಂದು ಒಳ್ಳೆ ಆ್ಯಂಬಿಯನ್ಸ್ ಇದೆ, ಒಳ್ಳೆ ಕ್ಷೇತ್ರದಲ್ಲಿ ಪೂಜೆ ಆಗಿದೆ. ಸೊ ನಿಮ್ಮೆಲ್ಲರ ಆಶೀರ್ವಾದ ಇದ್ದರೆ ಈ ಖಂಡಿತವಾಗ್ಲೂ ಇದು ಒಳ್ಳೆ ಚಿತ್ರ ಆಗುತ್ತೆ. ಮತ್ತು ಭಾಷೆ ಕೋಲಾರ ಭಾಗದ್ದಾಗಿರುತ್ತೆ. ಸೊ ಅದು ನನಗೊಂಥರ ಖುಷಿ ಆಯಿತು. ತುಂಬ ಚೇಂಜಸ್ ಇರಲ್ಲ, ಬಟ್ ಎಲ್ಲದಕ್ಕೂ ಬಹುವಚನ ಉಪಯೋಗಿಸ್ತಾರೆ. ಹಣ್ಣುಗಳು, ಮಾವಿನ ಮರಗಳು, ಎಣ್ಣೆಗಳು, <laughs> ಸೊ ಈ ಥರ ಈ ಥರದ ಪದ ಇದಿರುತ್ತೆ.
ಗಟ್ಟಿ ಕತೆ, ಕಾಟೇರ ನಂತರ ಜಡೇಶ್ ಅವರು ಪೆನ್ನಿಟ್ಟು ಬರೆದಿರೋಂಥ ಕತೆ. ಸೊ ತುಂಬ ಚೆನ್ನಾಗಾಗುತ್ತೆ ಅನ್ನೋ ನಂಬಿಕೆ ಇದೆ. ನಿಮ್ಮ ಆಶೀರ್ವಾದ ಇದೆ. Thank you.
Masti sir, ಒಂದು ಒಳ್ಳೆ ಪೀರಿಯಡಲ್ಲಿ ಇದ್ದೀರಾ ನೀವು.
ಸ್ವಾಮಿಯವರು.
ಅಂದರೆ ನೀವು ಹಾಕೋ ಕಾಯಿನು ಚಾಲ್ತಿಗೆ ಬರುತ್ತೆ. ಅಂದರೆ ನಿಮ್ಮ ಡೈಲಾಗ್ಸ್ಗಳು, ಸ್ಪೆಷಲಿ ಈ ಒನ್ ಲೈನರ್ಸ್ಗಳು, ಹೀರೋಯಿಸಮ್ ಡೈಲಾಗ್ಸ್ಗಳು ಜಾಸ್ತಿ ಇರುತ್ತೆ. ಇದರಲ್ಲೂ ಎಕ್ಸ್ಪೆಕ್ಟ್ ಮಾಡ್ಬೋದಾ ಆ ಡೈಲಾಗ್ಗಳನ್ನು?
ಖಂಡಿತ. ನನಗೆ ಇಬ್ಬರು ರೈಟ್ರು ಸಿಕ್ಕಿದ್ದಾರೆ. ಆ, ಜಡೇಶು ಬರೆದಿದ್ದಾರೆ, ಮತ್ತು ವಿಜಿ ವಿಜಿ ಸುಮ್ಮನೆ ಇರಲ್ಲ. ಈಗ ನಾನು ಡೈಲಾಗ್ ಶೀಟ್ ಕೊಟ್ಟಿದ ತಕ್ಷಣ ಅದರಲ್ಲಿ ಏನು ಆ, ಯಾವುದಕ್ಕೆ ಏನು ಕಾರ್ನರ್ಸ್ ಕೊಡಬೇಕು ಅನ್ನೋದು ತುಂಬ ಚೆನ್ನಾಗಿ ಗೊತ್ತು. ನಿಮ್ಗೆ ಗೊತ್ತಿಲ್ಲ, ಆಲ್ಮೋಸ್ಟ್ ಜಂಗ್ಲಿ ಡೈಲಾಗ್ಸು duniya vijayನೇ ಬರೆದಿದ್ದಿದ್ದು. ಸೂರ್ಯ ಅವರು ಅಷ್ಟೊಂದು ಸ್ವಾತಂತ್ರ್ಯ ಕೊಡೋರು, ನೀನೇನು ಹೇಳ್ದಲ್ಲೋ ಅದನ್ನು ಹೇಳು ಅನ್ನೋರು. ಸೊ duniyaಲ್ಲಿ ಕೂಡ ಅವ್ರು ಕೆಲಸ ಮಾಡಿದರು. ಸೊ ಅದು ನನಗೂ ಡೈಲಾಗ್ ರೈಟ್ರಾಗಿ ಅವ್ರ ಜೊತೆ ಕೆಲಸ ಮಾಡಿದ್ದು ಒಂದು ಎಕ್ಸ್ಪೀರಿಯನ್ಸ್.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada news ನೋಡಿ ಆನಂದಿಸಿ.